BJPಗೆ ಜಂಪ್ ಹೊಡಿತಾರ DK? ಏನಿದು RAshok big bomb? November 16 ಏನಿದು ಬಿಗ್ ಟ್ವಿಸ್ಟ್? DK ದಿಟ್ಟ ಹೆಜ್ಜೆಗೆ ಕಮಲ ಕಲಿಗಳು ಕಕ್ಕಾಬಿಕ್ಕಿ. ಇತ್ತೀಚಿನ ಡಿಸಿಎಂ DKಶಿ ನಡೆಗೆ ಕಮಲ ಕಲಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. ಹೇಗಾದ್ರೂ ಮಾಡಿ ರಾಜ್ಯ Congress ನಲ್ಲಿ ಕಿಡಿ ಹಚ್ಚಬೇಕು ಅಂತೇಳಿ ಕಾದು ಕೂತಿದ್ದಾರೆ. ಅದಕ್ಕೆ ಒಬ್ಬರಾದ ಮೇಲೆ ಒಬ್ಬರಂತೆ BJP ನಾಯಕರು DKಶಿ ವಿರುದ್ಧ ಹೇಳಿಕೆಗಳನ್ನ ಕೊಡ್ತಿದ್ದಾರೆ. ಅದರಲ್ಲೂ ವಿಪಕ್ಷ ನಾಯಕ R.ಅಶೋಕ್ ಅವರಂತೂ DKಶಿಗೆ ಕರಿಬೆಕ್ಕುಗಳ ಕಾಟ ಹೆಚ್ಚಾಗಿದೆ ಅಂತೇಳಿ ಬಿಗ್ ಬಾಂಬ್ ಸ್ಫೋಟಿಸಿದ್ದಾರೆ. ಹಾಗಾದ್ರೆ ಏನಿದು ಡಿಸಿಎಂ dk shivakumar ಅವರಿಗೆ ಕರಿಬೆಕ್ಕುಗಳ ಕಾಟ? DKಶಿ ಇಟ್ಟ ದಿಟ್ಟ ಹೆಜ್ಜೆಗೆ ಕಮಲ ಕಲಿಗಳು ಕಕ್ಕಾಬಿಕ್ಕಿ ಆಗ್ತಿರೋದಾದ್ರೂ ಯಾಕೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ರಾಜ್ಯ Congress ನಲ್ಲಿ ಸಿದ್ದು ಮತ್ತು DKಶಿ ಮಧ್ಯೆ ಪವರ್ ಶೇರಿಂಗ್ ವಿಚಾರದಲ್ಲಿ ಮುಸುಕಿನ ಗುದ್ದಾಟ ನಡೆಯುತ್ತಿದೆ. siddaramaiah 5 ವರ್ಷ ಸಿಎಂ, ಹೈಕಮಾಂಡ್ ಮಟ್ಟದಲ್ಲಿ ಯಾವ ಪವರ್ ಶೇರಿಂಗ್ ಒಪ್ಪಂದವೂ ಆಗಿಲ್ಲ ಅಂತೇಳೋ ಮೂಲಕ ಸಿದ್ದು ಬಣದ ನಾಯಕರು siddaramaiah ಪರ ಭರ್ಜರಿ ಬ್ಯಾಟಿಂಗ್ ಮಾಡ್ತಿದ್ದಾರೆ. ಇಂಥ ಟೈಮಲ್ಲಿ DKಶಿ BJP ಪರ ಸಾಫ್ಟ್ ಆದಂತೆ ಕಂಡು ಬರ್ತಿದೆ. ನಿಮ್ಗೆ ಗೊತ್ತಿರಲಿ, ಕೆಲ ದಿನಗಳ ಹಿಂದಷ್ಟೇ KumbhMela ಕ್ಕೆ ಕುಟುಂಬ ಸಮೇತ ಹೋಗಿದ್ದ DKಶಿ ತ್ರಿವೇಣಿ ಸಂಗಮದಲ್ಲಿ ಮಿಂದಿದ್ದು ಪುನೀತರಾಗಿದ್ರು. ಆನಂತರ ತಮಿಳುನಾಡಿನ ಕೊಯಂಬತ್ತೂರಿನಲ್ಲಿ ಇಶಾ ಫೌಂಡೇಶನ್ ಆಯೋಜಿಸಿದ್ದ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಕೇಂದ್ರ ಗೃಹ ಸಚಿವ AmitShah ಅವರೊಂದಿಗೆ ವೇದಿಕೆ ಹಂಚಿಕೊಂಡಿದ್ರು. ಆ ಮೂಲಕ BJPಯೊಂದಿಗೆ dk shivakumar ಹತ್ತಿರವಾಗ್ತಿದ್ದಾರೆ. ಮುಂಬರುವ ದಿನಗಳಲ್ಲಿ BJP ಜೊತೆಗೆ ಸೇರಿ ಸರ್ಕಾರ ರಚಿಸುವ ಸಿದ್ಧತೆಯಲ್ಲಿ ತೊಡಗಿದ್ದಾರೆ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ಆರೋಪ ತಳ್ಳಿ ಹಾಕಿದ ಡಿಕೆ. ಮಾಧ್ಯಮಗಳಲ್ಲಿ ಹರಿದಾಡ್ತಿರೋ ತಮ್ಮ ವಿರುದ್ಧದ ಈ ಆರೋಪವನ್ನ ಡಿಸಿಎಂ dk shivakumar ಸಾರಾ ಸಗಟಾಗಿ ತಳ್ಳಿ ಹಾಕಿದ್ದಾರೆ. ಇದು ದುರುದ್ದೇಶ ಪೂರಿತ ಪ್ರಚಾರ. ನಾನು ಹುಟ್ಟಿನಿಂದ Congress ಸಿಗ ಮತ್ತು ಆಸ್ತಿಕ. ನನ್ನ ನಂಬಿಕೆಗಳ ಮೇಲೆ ನಾನು ನಿಂತಿದ್ದೇನೆ. ನಾನು BJPಗೆ ಹತ್ತಿರವಾಗ್ತಿದ್ದೀನಿ ಅಂತ ಸುಳ್ಳು ಸುದ್ದಿಯನ್ನ ಹಬ್ಬಿಸಲಾಗ್ತಿದೆ ಅಂತೇಳಿ ಕಿಡಿಕಾರಿದ್ದಾರೆ. ನಾನು ಎಲ್ಲ ಧರ್ಮಗಳನ್ನ ಗೌರವಿಸುತ್ತೇನೆ. ಮಹಾತ್ಮ ಗಾಂಧಿ, ನೆಹರು ಮತ್ತು ಇಂದಿರಾ ಗಾಂಧಿಯವರ ನಾಯಕತ್ವದ ಮೂಲಕ ನೋಡಿಕೊಂಡಂತೆ Congress ಸಿದ್ಧಾಂತ ಎಲ್ಲರನ್ನೂ ಒಳಗೊಳ್ಳುತ್ತೆ. ಸೋನಿಯಾ ಗಾಂಧಿ ಯುಗಾದಿ ಹಬ್ಬವನ್ನ ಆಚರಿಸುತ್ತಾರೆ ಎಂದಿದ್ದಾರೆ. ಅಷ್ಟೇ ಅಲ್ಲ, ನಾಯಕತ್ವ ವಿಚಾರದಲ್ಲಿ ಪಕ್ಷ ಮತ್ತು ಅದರ ಸಾಮೂಹಿಕ ನಿರ್ಧಾರ ತೆಗೆದುಕೊಳ್ಳುವ ಪ್ರಕ್ರಿಯೆಗೆ ನಿಷ್ಠೆ ವ್ಯಕ್ತಪಡಿಸಿದ dk shivakumar, ಪಕ್ಷ ನನ್ನನ್ನ ವರ್ಷಗಳ ಕಾಲ ಬೆಳೆಸಿದೆ, ನಾನು ಅದರ ನಾಯಕತ್ವದಡಿ ಕೆಲಸ ಮಾಡುತ್ತೇನೆ ಮತ್ತು ನಾವು ಒಟ್ಟಿಗೆ ಮುಂದುವರಿಯುತ್ತೇವೆ. ಎಐಸಿಸಿ ಕಚೇರಿಯೇ ನನ್ನ ದೇವಸ್ಥಾನ. ಪಕ್ಷವನ್ನ ಬಲಪಡಿಸುವುದು ಮತ್ತು ಕರ್ನಾಟಕದ ಅಭಿವೃದ್ಧಿಯತ್ತ ನನ್ನ ಗಮನ ಕೇಂದ್ರೀಕರಿಸುವುದಾಗಿ ಹೇಳಿದ್ದಾರೆ. ಆದರೆ DKಶಿಯ ಈ ನಡೆ ಸಿಎಂ ಗಾದಿಗೇರುವ ಪ್ಲಾನೋ ಅಥವಾ ಹೈಕಮಾಂಡ್ ಅನ್ನ ಬೆದರಿಸುವ ತಂತ್ರವೋ ಅನ್ನೋ ಚರ್ಚೆಗಳು ಶುರುವಾಗಿವೆ. DKಶಿ Hindutva ನಿಷ್ಠೆ, BJPಯಲ್ಲಿ ಬೆಂಕಿ. BJP ನಾಯಕರು ಪ್ರತಿ ಚುನಾವಣೆಯಲ್ಲೂ ಬರೀ Hindutva ದ ಮಂತ್ರ ಪಠಿಸುತ್ತಾರೆ. ಆದ್ರೆ Congress ನಾಯಕರು ಕೇವಲ ಒಂದು ಜಾತಿ, ಧರ್ಮ ಅಂತ ನೋಡದೆ ಎಲ್ಲರನ್ನೂ ಸಮಾನತೆಯಿಂದ ನೋಡ್ತಾರೆ. ಅದರಲ್ಲಿ ದೇಶದ ಬಹುಸಂಖ್ಯಾತ ಹಿಂದೂಗಳು ಇದ್ದಾರೆ. ಅದುವೇ ಜಾತ್ಯತೀತ ಸಿದ್ಧಾಂತ. ಆದ್ರೆ BJP ನಾಯಕರು ದೇಶದ ಬಹುಸಂಖ್ಯಾತ ಹಿಂದೂಗಳನ್ನ Congress ವಿರುದ್ಧ ಎತ್ತಿ ಕಟ್ಟಲು ಯತ್ನಿಸುತ್ತಲೇ ಇದ್ದಾರೆ. Congress ಅಂದ್ರೆ ಮುಸ್ಲಿಮರ ಪರ ಇರೋ ಪಕ್ಷ. Congress ನಾಯಕರು ಹಿಂದೂಗಳಿಗೆ ಅನುಕೂಲ ಮಾಡಿಕೊಡಲ್ಲ, ಬರೀ ಮುಸ್ಲಿಮರಿಗೆ ಅನುದಾನ ಬಿಡುಗಡೆ ಮಾಡ್ತಾರೆ. ದೇಶವನ್ನ ಮುಸ್ಲಿಂ ದೇಶ ಮಾಡಲು ಹೊರಟಿದ್ದಾರೆ ಅಂತೇಳಿ ಬಿಂಬಿಸುವ ಮೂಲಕ ಬಹುಸಂಖ್ಯಾತ ಹಿಂದೂಗಳ ವೋಟ್ ಬ್ಯಾಂಕ್ ಅನ್ನ ಗಿಟ್ಟಿಸಿಕೊಂಡು ರಾಜಕೀಯ ಬೆಳೆ ಬೇಯಿಸಿಕೊಳ್ತಾನೆ ಇದ್ದಾರೆ. ಇಂಥ ಟೈಮಲ್ಲೇ ಡಿಸಿಎಂ dk shivakumar KumbhMela ಕ್ಕೆ ಹೋಗಿದ್ದು ಇಶಾ ಫೌಂಡೇಶನ್ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದನ್ನ ನೋಡಿ ಕಮಲಕಲಿಗಳು ಕಕ್ಕಾಬಿಕ್ಕಿಯಾಗಿದ್ದಾರೆ. DKಶಿ ಹಿಂದೂಗಳ ಓಟುಗಳನ್ನ ಸೆಳೆದ್ರೆ ನಮ್ಮ ಪಾಡೇನು ಅನ್ನೋ ಚಿಂತೆ ರಾಜ್ಯ BJP ನಾಯಕರಿಗೆ ಕಾಡ್ತಿದೆ. DKಶಿ ನಿಮ್ಮ ಸಿದ್ಧಾಂತಕ್ಕೆ ವಿರುದ್ಧವಾಗಿದ್ರೆ ಸಸ್ಪೆಂಡ್ ಮಾಡಿ.
Congress ನಾಯಕರಿಗೆ ಜಗದೀಶ್ ಶೆಟ್ಟರ್ ಬಿಟ್ಟಿ ಸಲಹೆ. ಹೌದು ವೀಕ್ಷಕರೇ, ಡಿಸಿಎಂ dk shivakumar KumbhMela ಕ್ಕೆ ಹೋಗಿರೋದು, ಕೊಯಮತ್ತೂರಿಗೆ ಹೋಗಿರೋದು ಸಹಜ. ಇದರಲ್ಲಿ ದೊಡ್ಡ ಸ್ಥಿತಿ ಏನಿಲ್ಲ. ಇದು ಸರಿ ಆಗಲ್ಲ ಅಂದ್ರೆ dk shivakumar ಅವರನ್ನ ಸಸ್ಪೆಂಡ್ ಮಾಡಿ ಅಂತೇಳಿ Congress ಹೈಕಮಾಂಡ್ಗೆ ಸಂಸದ ಜಗದೀಶ್ ಶೆಟ್ಟರ್ ಬಿಟ್ಟಿ ಸಲಹೆ ಕೊಟ್ಟಿದ್ದಾರೆ. ಅವರು ನಿಮ್ಮ ಪಕ್ಷದ ತತ್ವ ಸಿದ್ಧಾಂತಕ್ಕೆ ವಿರುದ್ಧವಾಗಿದ್ರೆ ಅವರನ್ನ ಪಾರ್ಟಿಯಿಂದ ಹೊರಗೆ ಹಾಕಿ. Congress ಗೆ ಹಿಂದೂಗಳ ಬಗ್ಗೆ ದ್ವೇಷವಿದೆ, ಇದರಿಂದ Congress ಉದ್ಧಾರವಾಗಲ್ಲ. ಹಿಂದೂಗಳು ಇಲ್ಲದೆ ನೀವೇ ರಾಜಕಾರಣ ಮಾಡ್ತೀನಿ ಅಂದ್ರೆ ಅದು ನಿಮ್ಮ ಹಣೆ ಬರಹ. ಹಿಂದೂಗಳನ್ನ ಕೀಳಾಗಿ ಕಾಣುವುದೇ ಅವರ ಅವನತಿಗೆ ಕಾರಣ ಅಂತೇಳಿ Congress ಮೇಲೆ ಶೆಟ್ಟರು ಗೂಬೆ ಕೂರಿಸೋ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಇತ್ತ BJP ನಾಯಕ ಚೆಲುವಾದಿ ನಾರಾಯಣ ಸ್ವಾಮಿ ಕೂಡ Congress ನಲ್ಲಿ ಬೆಂಕಿ ಹಚ್ಚಿ ಬೇಳೆ ಬೇಯಿಸಿಕೊಳ್ಳಲು ಮುಂದಾಗಿದ್ದಾರೆ. ಡಿಸಿಎಂ dk shivakumar ನಾನು ಹಿಂದೂ ಅಂದ್ಮೇಲೆ Congress ಅವರನ್ನ ಮೂಲೆ ಗುಂಪು ಮಾಡುತ್ತೆ ಅಂತೇಳಿ ಗಂಭೀರ ಆರೋಪ ಮಾಡಿದ್ದಾರೆ. ಜೊತೆಗೆ ಶಿವರಾತ್ರಿ ಕಾರ್ಯಕ್ರಮದಲ್ಲಿ ಡಿಕೆಶಿ AmitShah ಜೊತೆ ವೇದಿಕೆ ಹಂಚಿಕೊಂಡಿದ್ರು. ಕೆಲವರು ಇದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದ್ರು. ಅದೇ ರೀತಿ ಖರ್ಗೆ ಅವರು KumbhMela ವನ್ನ ವಿರೋಧಿಸಿದ್ರು, ಡಿಕೆಶಿ ಅಲ್ಲಿಗೆ ಹೋಗಿದ್ರು. ಇದು ಖರ್ಗೆ ಅವರ ಮಾತನ್ನ ವಿರೋಧಿಸಿದಂತಾಗುತ್ತೆ ಅಂತೇಳಿ ಚೆಲುವಾದಿ ನಾರಾಯಣ ಸ್ವಾಮಿ ಹೇಳಿದ್ದಾರೆ. Congress ಬಗ್ಗೆ ಅಶೋಕ್ ಕುಹಕ. ಡಿಕೆಶಿ Hindutva ದ ಅಸ್ತ್ರಕ್ಕೆ Congress ನಲ್ಲಿ ಏನು ಆಗದೇ ಇದ್ರು ಕಮಲಕಲಿಗಳು ಮಾತ್ರ ಕಂಗಾಲಾಗಿ ಹೋಗಿದ್ದಾರೆ. ಅವರಲ್ಲಿ ವಿಪಕ್ಷ ನಾಯಕ ಆರ್ ಅಶೋಕ್ ಕೂಡ ಒಬ್ರು. ಇವರು ಎಲ್ಲರಿಗಿಂತ ಒಂದು ಹೆಜ್ಜೆ ಮುಂದೆ ಹೋಗಿ ಡಿಕೆಶಿ Congress ಬಿಟ್ಟು BJP ಗೆ ಬರಬಹುದು, ಇವರು ಕರ್ನಾಟಕದ ಏಕನಾಥ್ ಶಿಂದೆ ಆಗಬಹುದು ಅನ್ನೋ ಅರ್ಥದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಇದೇ ವೇಳೆ ಇತ್ತೀಚಿನ ಡಿಕೆಶಿ ನಡೆಯ ಬಗ್ಗೆಯೂ ಆರ್ ಅಶೋಕ್ ಪಾಯಿಂಟ್ ಔಟ್ ಮಾಡಿದ್ದಾರೆ. ಇತ್ತೀಚೆಗೆ ನನ್ನಲ್ಲಿರುವ ಟ್ಯಾಲೆಂಟ್ ಅನ್ನ ಉಪಯೋಗ ಮಾಡಿಕೊಳ್ಳಿ ಮತ್ತು ಸಿಎಂ ಪದವಿಯನ್ನ ಒದ್ದು ಕಿತ್ಕೊಂತೀನಿ ಅಂತೇಳಿ ಡಿಕೆಶಿ ಹೇಳಿದ್ದಾರೆ.
ನವೆಂಬರ್ 16 ಆ ಮುಹೂರ್ತದ ಪರಿಣಾಮನೇ ಇದೆಲ್ಲ. ಈಗ ಏನೇನು ನಡೀತಾ ಇದೆಯೋ ಆ ಮುಹೂರ್ತದ ಪರಿಣಾಮ. ಭಾಳ ಜನ ಇದ್ದಾರೆ Congress ಲ್ಲಿ, ಏಕನಾಥ್ ಶಿಂದೆ ಅವರು, ಅದರಲ್ಲಿ DK Shivakumar ಅವರು ಒಬ್ರು ಇರ್ಬೋದು. ಅವ್ರು ಹೇಳಿದಾರಲ್ಲ, ನನ್ನ ಉಪಯೋಗ ಮಾಡ್ಕೊಳ್ಳಿ ಅಂತ ಇವತ್ತು ಸಲಹೆ ಕೊಟ್ಟಿದ್ದಾರೆ ಎಲ್ಲರಿಗೂ, ಇಡೀ ಕರ್ನಾಟಕದ ಜನತೆಗೆ ನನ್ನಿರೋ ಟ್ಯಾಲೆಂಟನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ.
ಇನ್ನು ಖರ್ಗೆ KumbhMela ಕ್ಕೆ ಹೋಗಬಾರದು ಅಂತ ಹೇಳಿದ್ದಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ KumbhMela ಕ್ಕೆ ಹೋಗಿಲ್ಲ, ಆದ್ರೆ ಡಿಕೆಶಿ ಕುಟುಂಬ ಸಮೇತ KumbhMela ಕ್ಕೆ ಹೋಗಿ ಕುಟುಂಬ ಸಮೇತ ಮುಳುಗಿ ಬಂದಿದ್ದಾರೆ. ಹೀಗಾಗಿ ಇದೆಲ್ಲವೂ ನವೆಂಬರ್ 16ರ ಮುಹೂರ್ತದ ಸಂಕೇತ ಅಂತೇಳಿ ಆರ್ ಅಶೋಕ್ Congress ನಲ್ಲಿ ಬೆಂಕಿ ಹಚ್ಚೋಕೆ ಮುಂದಾಗಿದ್ದಾರೆ. ಅಷ್ಟೇ ಅಲ್ಲ, ಡಿಕೆಶಿ KumbhMela ಕ್ಕೆ ಹೋಗಿದ್ದು, ಶಿವರಾತ್ರಿ ದಿನ ಇಶಾ ಫೌಂಡೇಶನ್ಗೆ ಹೋಗಿದ್ದು ಅವರ ವೈಯಕ್ತಿಕ. ಆದ್ರೆ Congress ಪಕ್ಷದಲ್ಲಿ ಕರಿಬೆಕ್ಕಿನ ಕಾಟ ಹೆಚ್ಚಾಗಿದೆ. ಡಿಕೆಶಿ ಎಲ್ಲಿ ಹೋದ್ರೂ ಕರಿಬೆಕ್ಕಿನ ಕಾಟ ಇದೆ. ಇಷ್ಟು ದಿನ ರಾಜ್ಯದಲ್ಲಿ ಇದ್ವು, ಈಗ ರಾಷ್ಟ್ರ ಮಟ್ಟದಲ್ಲಿ ಡಿಕೆಶಿ ಹೋಗುವ ಕಡೆ ಕರಿಬೆಕ್ಕುಗಳು ಓಡಾಡ್ತಿವೆ. ಇದು ಒಳ್ಳೆಯದಕ್ಕೋ ಕೆಟ್ಟದ್ದಕ್ಕೋ ಗೊತ್ತಿಲ್ಲ ಅಂತೇಳಿ ಆರ್ ಅಶೋಕ್ ವ್ಯಂಗ್ಯ ಮಾಡಿದ್ದಾರೆ. ಇನ್ನ ಧರ್ಮದ ವಿಚಾರವಾಗಿ ನಮ್ಮ ಪಕ್ಷದ ನಾಯಕರು ಹೋಗುವುದು ಸಾಮಾನ್ಯ. ಇಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಈ ಹಿಂದೆ ಪ್ರಧಾನಿ ಕೂಡ ಹೋಗಿದ್ದಾರೆ, ಈಗ AmitShah ಅವರು ಹೋಗಿದ್ದಾರೆ. ಡಿಕೆಶಿ ಯಾಕೆ ಹೋಗಿದ್ದು ಅಂತೇಳಿ Congress ಪಕ್ಷದಲ್ಲಿ ಆಕ್ಷೇಪ ಶುರುವಾಗಿದೆ. ಪ್ರಧಾನಿಯನ್ನ ಡಿಕೆಶಿ ಅವರು ಭೇಟಿ ಮಾಡಿ ಬಂದಿದ್ರು, ಈಗ ಇಶಾ ಫೌಂಡೇಶನ್ ಕಾರ್ಯಕ್ರಮಕ್ಕೆ ಹೋಗಿ ಬಂದಿದ್ದಾರೆ ಅಂತೇಳಿ ಮಾಧ್ಯಮಗಳ ತಲೆಗೆ ಹುಳ ಬಿಟ್ಟಿದ್ದಾರೆ. ಜೊತೆಗೆ dk shivakumar ಅವರನ್ನ Congress ಪಕ್ಷ ಹೊರಗೆ ಹಾಕಲಿ, ಆಮೇಲೆ ನಾವು ಏನ್ ಮಾಡ್ಬೇಕು ನೋಡೋಣ. ನವೆಂಬರ್ ಡೆಡ್ ಲೈನ್ ಬಗ್ಗೆ ನಾನು ಮೊದಲೇ ಹೇಳಿದ್ದೆ. ಡಿಕೆಶಿಗೆ ಜ್ಯೋತಿಷ್ಯ ಹೇಳಲ್ಲ, ಆದ್ರೆ ಸತ್ಯ ಸಂಗತಿ ಹೇಳಿದ್ದೇನೆ. ನವೆಂಬರ್ ಜ್ಯೋತಿಷ್ಯ ಸುಳ್ಳಾಗಿದ್ರೆ ಈ ಎಲ್ಲಾ ನಾಟಕ ಯಾಕೆ ಆಡ್ತಿದ್ದಾರೆ? ನಾಯಕತ್ವದ ವಿಚಾರದಲ್ಲಿ siddaramaiah ವೀಕ್ ಸಿಎಂ ಆಗಿದ್ದಾರೆ. ಅವರನ್ನ ಯಾವ ರಾಜ್ಯದಲ್ಲೂ ಮೂಸಿ ನೋಡಲ್ಲ. siddaramaiah ಮಾಸ್ ಲೀಡರ್ ಅಲ್ಲ, ನಾನೇ ಮಾಸ್ ಲೀಡರ್ ಅಂತೇಳಿ ಡಿಕೆಶಿ ಸಂದೇಶ ಕೊಟ್ಟಿದ್ದಾರೆ ಅಂತೇಳಿ ಆರ್ ಅಶೋಕ್ ಕೆಣಕಿದ್ದಾರೆ.
ಅಂದರೆ siddaramaiah ನವ್ರಿಗೆ ಆ ಶಕ್ತಿ ಇಲ್ಲ. siddaramaiah ವೀಕ್ CM. ಅವ್ರನ್ನ ಯಾವ ರಾಜ್ಯದಲ್ಲಿ ಮೂಸಿ ನೋಡಲ್ಲ, ಯಾವ ರಾಜ್ಯದವ್ರು ಮೂಸಿ ನೋಡಲ್ಲ. ನಾನು ಒಂಥರ ಶ್ರೀಗಂಧ ಇದ್ದಂಗೆ, ಅದಕ್ಕೆ ಎಲ್ಲ ನನ್ನ ಕರೀತಾರೆ. siddaramaiah ನವರು ಇವತ್ತಿಗೆ ಅವರು ಮಾಸ್ ಲೀಡರ್ ಅಲ್ಲ, ನಾನೇ ಮಾಸ್ ಲೀಡರ್ ಅನ್ನೋ ಮೆಸೇಜ್ ಅನ್ನ Congress ಪಾರ್ಟಿಗೆ DK ಅವರು ಕೊಟ್ಟಿದ್ದಾರೆ.
ಡಿಕೆನ ಹಾಡಿ ಹೊಗಳಿದ್ದಕ್ಕೆ ಕೆಎಸ್ ಈಶ್ವರಪ್ಪ. ಒಂದು ಕಡೆ ರಾಜ್ಯ BJP ನಾಯಕರು ಡಿಕೆಶಿ ನಡೆಯ ವಿಚಾರದಲ್ಲಿ ಅನುಮಾನ ವ್ಯಕ್ತಪಡಿಸುತ್ತಿದ್ರೆ, ಇತ್ತ BJP ಯಿಂದ ಉಚ್ಚಾಟನೆಗೊಂಡಿರುವ ಕೆಎಸ್ ಈಶ್ವರಪ್ಪ dk shivakumar ಅವರನ್ನ ಹಾಡಿ ಹೊಗಳಿದ್ದಾರೆ. dk shivakumar ಸ್ವತಂತ್ರ ಪೂರ್ವದ Congress ನಾಯಕರಂತೆ ಹಿಂದೂ ಆಗಿ ಹುಟ್ಟಿದ್ದು ಹಿಂದೂ ಆಗಿಯೇ ಸಾಯುತ್ತೇನೆ ಅಂತ ಹೇಳಿದ್ದಾರೆ. ಇದಕ್ಕೆ ನಾನು ತುಂಬಾ ಸಂತೋಷ ವ್ಯಕ್ತಪಡಿಸುತ್ತೇನೆ. ಎಲ್ಲ Congress ನಾಯಕರು dk shivakumar ಅವರನ್ನ ಅನುಸರಿಸಬೇಕು. ಎಲ್ಲ Congress ನಾಯಕರಿಗೆ Hindutva ದ ಬಗ್ಗೆ, ಪವಿತ್ರ ಸ್ಥಳಗಳ ಬಗ್ಗೆ ಗೌರವವಿದೆ, ಆದ್ರೆ ಹೇಳಿಕೊಳ್ಳುವ ಧೈರ್ಯವಿಲ್ಲ. Hindutva ಮತ್ತು ರಾಷ್ಟ್ರೀಯತೆ, ರಾಷ್ಟ್ರಭಕ್ತಿ ನಮ್ಮ ಸ್ವಂತ ಆಸ್ತಿಯಲ್ಲ. ಮುಸ್ಲಿಂ ಹಿಂದೂ ಎಂದು ಭೇದ ಭಾವ ಮಾಡಿ ದೇಶದಲ್ಲಿ Congress ಪಕ್ಷ ನಿರ್ನಾಮವಾಗಿದೆ. DK Shivakumar RSS ಶಾಖೆಗೆ ಹೋಗಿದ್ದೆ ನನಗೂ ನಮಸ್ತೆ ಸದಾ ವತ್ಸರೆ ಬರುತ್ತೆ ಅಂತ ಹೇಳಿದ್ದಾರೆ ಎಂಬುದನ್ನ ಇಲ್ಲಿ ಪುನರುಚ್ಚರಿಸಿ ಹೊಗಳಿಕೆಯನ್ನ ಮುಂದುವರಿಸಿದ್ದಾರೆ.
ಮತ್ತೆ ಅದನ್ನು ಹೇಳಿದ್ರು ಅವರು, ನಾನು ಅದನ್ನೆಲ್ಲ ಎದುರಿಸ್ತೇನೆ, ನಾನು ಹಿಂದೂ ಆಗಿ ಹುಟ್ಟಿದ್ದೇನೆ, ಹಿಂದೂ ಆಗಿ ಸಾಯ್ತೇನೆ, ನನ್ನ ಧರ್ಮದ ಬಗ್ಗೆ ಗೌರವ ಯಾರು ನನ್ನ ಕಮ್ಮಿ ಮಾಡೋಕ್ಕಾಗಲ್ಲ, ಹಂಗಂದ ತಕ್ಷಣ ಬೇರೆ ಧರ್ಮಗಳ ಬಗ್ಗೆ ನಾನು ಟೀಕೆ ಮಾಡಲ್ಲ, ಈ ಅಷ್ಟು ಮಾತು ಅವ್ರು ಹೇಳಿದ್ದಾರೆ. ಕೆಲವರು Congress ನವ್ರಿಗೆ ತಡ್ಕೊಳಕ್ಕಾಗಿಲ್ಲ. ನೋ ನೋ ನೋ, ಎಲ್ಲ Congress ನವ್ರಿಗೂ ಕೂಡ Hindutva ದ ಬಗ್ಗೆ ಗೌರವ ಇದೆ, ಪುಣ್ಯಕ್ಷೇತ್ರದ ಬಗ್ಗೆ ಗೌರವ ಇದೆ, ಸಾಧು ಸಂತರ ಬಗ್ಗೆ ಗೌರವ ಇದೆ, ಪವಿತ್ರ ಗಂಗಾ ನದಿ ಬಗ್ಗೆ ಗೌರವ ಇದೆ, ಎಲ್ಲ Congress ನವ್ರಿಗೂ ಇದೆ. ಆದ್ರೆ ಹೇಳ್ಕೊಂಡಂತ ಧೈರ್ಯ ಇರಲಿಲ್ಲ ಬಹಳ ಜನಕ್ಕೆ.
ಮತ್ತು ಧಾರ್ಮಿಕ ಸ್ಥಳಗಳಿಗೆ ಭೇಟಿ ಕೊಟ್ರೆ ರಾಜ್ಯ BJP ನಾಯಕರಿಗೆ ಯಾಕೆ ಉರಿ? cm siddaramaiah ಮತ್ತು ಡಿಸಿಎಂ dk shivakumar ಸೇರಿದಂತೆ ರಾಜ್ಯ Congress ನಲ್ಲಿ ಹಿಂದೂಗಳೇ ಇಲ್ವಾ? BJP ನಾಯಕರ ಈ ನವರಂಗಿ ನಾಟಕದ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.